ಹೌ, ಈಗ ಬಡ್ಡೆ ತಾವು ತೋಟ ನೋಡ್ಕೊಳಕ್ ಬಿಟ್ರೆ ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದಕ್ಕಿಲ್ಲ. ಏನ್ ಸಂಬಳ ತಗೊಳಕಿಲ್ವೇನೋ, ನೀರ್ನೇ ಹಾಯ್ಸಿಲ್ಲ ದರ್ದ್ರ ಬಡೆವೇನ. ಓ ಕರಿಯಾ ಕರಿಯಾ, ಎಲ್ಲಿ ಹಾಳು ಬಿದ್ದು ಹೋದ್ನೋ ಕಣೆ ತಗೆ, ಎಲ್ಲಿ ಹೋದ್ನೋ ಕಣೆ, ಎಲ್ಲೋ ಸತ್ತೋಗ್ಬಿಟ್ಟಿರ್ಬೇಕು ಹೋಗಿ ಬಾವಿಗೆ ಬಿದ್ದಿ ದರ್ದ್ರ ಬಡೆಯದ. ಏನ್ ಮನ್ಸು ಕೂಲ್ವೋ ಕಣೆ ಬಡೆ ತಗೋತಾಗೆ, ನೀ ಎತ್ತ ಕೆಲಸ ಮಾಡೋದಕ್ಕಿಲ್ಲ ಸಂಬಳ ತಕ್ಕನಾಗಿ. ಏಯ್ ಏ, ನೀನು ಯಾರು? ಇದೇ ಗಾಬರಿ ಬೀಳ್ತಾ ಇದ್ರಿ ಯಾಕೆ? ಇಷ್ಟೊಂದು ಭಯ ಪಡಬಾರ್ದು. ಏಯ್, ಇವ್ನು ಯಾವ ನಾನು ಹುಚ್ಚ? ಏಯ್ ಹೋಗೋ. ಏ, ನಾನು ಹುಚ್ಚ ಇಲ್ಲ ನಾನು. ಆ, ಪುಟ್ಟಿ ಪುಟ್ಟಿ ಅವ್ರ ಮೇಲೆ ಕೆಲ್ಸಕ್ಕೆ ಇವನಿ. ಪುಟ್ಟಿಯವ್ರ ಮೇಲೆ ಕೆಲ್ಸಕ್ಕಿದ್ದಿ? ಪುಟ್ಟಿಯವ್ರ ಮೇಲೆ ಕೆಲ್ಸಕ್ಕಿದ್ರೆ ಅಲ್ಲೇ ಇರ್ಬೇಕಾಗಿತ್ತು, ಇಲ್ಲೇ ಬಂದಿದ್ದಿ. ಅವೇ ಆಯ್ಕೊಂಡ್ ತಿಂತವೆ, ನಿನಗೆ ಬೇರೆ ಕೆಲಸದವ್ರು ಬೇರೆ ಇಸ್ಕೊಂಡಿದಾರ ಬಡ್ಡೆ ತಾವು. ನೋಡಾ, ಇವತ್ತಿಂದ ಅಲ್ಲಿ ಕೆಲಸ ಬಿಡು, ಇಲ್ಲಿ ನಮ್ಮ ತೋಟ ನೋಡ್ಕೋ, ಕೈ ತುಂಬ ದುಡ್ಡು ಸಿಗ್ತದೆ. ಸಂಜೆ ಮೇಲೆ ಎಣ್ಣೆ, ಹೊಟ್ಟೆ ತುಂಬ ಊಟ, ಮಾಂಸ ಊಟನೇ ಹಾಕ್ಸ್ತೀನಿ ಸರಿಯಾ? ಉಣ್ಕೊಂಡು ತಿನ್ಕೊಂಡು ಜಾಲಿಯಾಗಿ ಸುತ್ತಾಡ್ಕೊಂಡಿರು. ನಮ್ಮ ತೋಟಕ್ಕೆ ಕೂಲಿ ಹೆಂಗಸ್ರುಗಳು ಬರ್ತಾರೆ, ಅವ್ರು ಕೊಟ್ಟು ನಾವು ನೋಡ್ಕೊಂಡು ಕಾಲ ಕಳ್ಕೊಂಡು ಹೋಗು. ಒಪ್ಕೆಲ್ಲ ಅವ್ರ ಮನೆ ಏನು ಸಿಗ್ತದೆ ಅಂದ್ಬಿಟ್ಟು ಅಲ್ಲಿ ಕೆಲಸಕ್ಕಿದೆಯೇ? ಪಟೇಲಪ್ಪ, ನೀವೆಲ್ಲ ಮಾತಾಡ ನೀನು. ಏಯ್, ಏನು ಹುಚ್ಚ ನೀನು, ತರ್ಕಟಾಗಿದ್ದ ಹೊಲ ತೋಟದಿಂದ ಆಚೆ. ಆ ಅಲ್ಲ, ಅಲ್ಲಿದ್ದಾರಂತ ಅಲ್ಲಿ ಏನಿದ್ದಲ್ಲ ಅಲ್ಲಿ ಬಡೇಕ್ಳು ಏನೆಲ್ಲ ಕೊಟ್ಟಾರು? ತಿರ್ಕೆ ಬಡೇಕ್ಳು ಅವ್ರಿಗೆ ತಿನ್ನಕ್ಕಿಟ್ಟಿಲ್ಲ, ನೀನು ಕೊಟ್ಟಾರ? ಹೋಗ ಆಚೆಗೆ. ನೋಡ್ ಪಟೇಲಪ್ಪ, ನೀನು ಒಂದೇ ಒಂದು ಮಾತು ಅವ್ರ ಬಗ್ಗೆ ಮಾತಾಡಿದ್ರೆ ಕತ್ತಿಗೆ ಗುರ್ಸ್ಬಿಡ್ತೀನಿ. ಅಯ್ಯೋ, ಇವ್ನು ಹುಚ್ಚಿಗಿತ್ನ ಹೆಂಗಪ್ಪ, ಇದೇ ಕಪ್ಪ ಹಿಂಗೆ ಮಾತಾಡ್ತಿದ್ದಾನು? ಲವ್ ಕರಿಯಾ, ಲವ್ ಕರಿಯಾ, ಲವ್ ಕರಿಯಾ, ಲವ್. ಅಯ್ಯೋ, ಎಲ್ಲೋ ಸತ್ತೋಗ್ಬಿಟ್ಟೆ ಅನ್ಕತ್ ಬಿಡು, ಬಾವಿ ಬಿದ್ದಿ. ನೋಡಪ್ಪ, ಹೋಗು ಹೋಗು ತೋಟದಿಂದ ಆಚೆಗೆ ಹೋಗು. ನೋಡ್ ಪಟೇಲಪ್ಪ ರೇ, ಊರ್ ಮ- ಪಟೇಲಪ್ಪ ಅವ್ರು ಅನ್ಕೊ ಬರ್ಬದಿ ಕೊಟ್ಟು ಹೋಯ್ತೀನಿ ಮಾತ್ರ. ಇನ್ನೊಂದು ಸಲ ಏನಾರಿಯ ಪುಟ್ಟಿ ಸುದ್ದಿ ಬಂದಿದ್ರೆ ಮಾತ್ರ ನಾನು ಸುಮ್ಕೆ ಊರು ಕಾಯ್ಬೇಕಾದ ಪಟೇಲಪ್ಪವ್ರು ನೀವು ಊರ ಹಾಳು ಮಾಡೋ ಬುದ್ಧಿ ಕಲ್ತ್ರೆ ದೇವ್ರು ಹಳೆ ಕೊಟ್ಟಾರ ಪಟೇಲಪ್ಪರೇ. ಹಾಂ, ಏಯ್, ನೀನು ತಲೆ ಕೆಟ್ಟೋಗಿದ್ದಲ್ಲ ನಿನಗೆ, ನಾನೆಲ್ಲ ಮಾಡಿದೆ, ನಾನೇನು ಮಾಡಿದೆ? ನೋಡ್ ಪಟೇಲಪ್ಪರೇ, ಏನು ಮಾಡಿದೆ ಎಂತ ಮಾಡಿದೆ ಅನ್ನೋದು ನಿಮ್ಗೆ ಗೊತ್ತು, ನಿಮ್ಮ ಒಂದ್ಸಲದೇ ಸರಿಯಾ? ಅದನ್ನ ನಾವು ಬಾಯ್ ಬಿಟ್ಟು ಹೇಳಂಗಿಲ್ಲ, ನಿಮಗೆ ಗೊತ್ತು ಅದ್ರ ಬಗ್ಗೆ ಏನು ಅಂತ. ಓ, ಯಾವ ಊರಲ್ಲ ನೀನು? ಯಾವ ಊರನು? ಈ ಊರ ಪಟೇಲ್ ಹಾಕಲ್ಲ ನಾನು, ನನಗೆ ಎದುರ್ಸಕ್ ಬಂದಿಲ್ಲ ನೀನು. ಲವ್, ಯಾರಲ್ಲ ನೀನು? ಯಾರು ಒಪ್ಪಿಗೆ ತಗೊಂಡು ನೀನು ಊರೊಳಗೆ ಪ್ರವೇಶ ಮಾಡಿದ್ದಿ ಅದನ್ನೇ ಹೇಳ ನೀನು. ಊ ಅಲ್ಲಿಂದ ಎಲ್ಲಿಂದ ಬಂದು ನಮ್ಮ ಊರು ಸೇರ್ಕೊಳಕ್ಕೆ ಏನಿಲ್ಲ, ಯಾವ ಊರ್ಲ ನೀನು? ಯಾಕೆಲ್ಲ ಬಂದು ಸೇರ್ಕೊಂಡಿದ್ದಿ? ಹಾಂ, ಅವಳಿಗೂ ನಿನಗೂ ಏನಿಲ್ಲ ಸಂಬಂಧ? ಏನು ಸಂಬಂಧ? ಪಟೇಲಪ್ಪರೇ, ಹೇಳ್ತೀನಿ ಕೇಳು, ಯಾರಿಗೆ ಭಾಳ ಉದ್ದಾಗೋಯ್ತದೆ. ನಾನು ಸುದ್ದಿಗೆ ಬಂದ್ರೆ ಮಾತ್ರ ನಾನು ಸುಮ್ಕಿರಕ್ಕಿಲ್ಲ. ನನ್ನ ಸುದ್ದಿಗೋ ಅವ್ರ ಮನೆ ಸುದ್ದಿಗೋ ಪುಟ್ಟಿ ಸುದ್ದಿಗೋ ಬಂದ್ಗಿಂದ್ರೆ ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ. ಎಂದ ಮಾಡಿ? ಓ, ಏನು ಮಾಡಿಲ್ಲ? ಅದೇನು ಮಾಡ್ಬಲ್ಲ, ಎಲ್ಲ ಮಾಡಿ ನೀನು? ಅದಿಲೋಗೋ ಬೀದಿಲೋಗೋ ನಾಯಿಗಳೆಲ್ಲ ಮಾತಾಡಂಗಾಗೋದು. ನೋಡಿ ಪಟೇಲಪ್ಪ, ನಾನು ಮಾತಾಡಕ್ಕಿಲ್ಲ ಇನ್ನು. ಏನಿದ್ರು ನಾನು ಮುಚ್ಚಿ ಮಾತಾಡ್ತದೆ, ಅದನ್ನ ನಿಮಗೆ ಎಚ್ಚರಿಕೆ ಕೊಟ್ಟು ಹೋಗದ ಅಂತ ಬಂದಿರೋದು. ನನಗೆ ಈ ಪಟೇಲಪ್ಪನಿಗೆ ಎಚ್ಚರಿಕೆ ಕೊಡ್ತೀನಿ ಅಂದಿಲ್ಲ ನೀನು? ಏ, ಏನು ಅನ್ಕೊಂಬಿಟ್ಟಿದೆ ಬೋಳಿ ಮಗನೇ, ನೀ ಎಷ್ಟು ಚೆನ್ನಾಗಿ ಮಾಡ್ತೀನಿ ಗೊತ್ತಲ್ಲ ನಾನು, ತುಂಡು ತುಂಡ ಕತ್ತರ್ಸಾಕ್ಬಿಡ್ತಾರೆ, ನೀನು ಸುಮ್ಮನೆ ಬಿಡ್ತೀವಿ ಅನ್ಕೋಬೇಡ ಮಗನೇ. ಈ ಪಟೇಲಪ್ಪನ ಎದುರಾಕೊಂಡು ಇಲ್ಲಿ ಗಂಟ ಉಳ್ದೇ ಇಲ್ಲ ಗೊತ್ತಾ? ಗೊತ್ತು ಕಣ್ ಪಟೇಲಪ್ಪ, ನಿನ್ನ ಬಗ್ಗೆ ಎಲ್ಲ ತಿಳ್ಕೊಂಡೆ ಬಂದೀನಿ. ಹಾಂ, ಗೊತ್ತು ನನಗೆ, ನಾನು ತಿಳ್ಕೊಂಡೆ ಬಂದಿರೋದು ನಾನು. ಏನಾರೇ ಅಲ್ಲಿ ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಪುಟ್ಟಿ ಸುದ್ದಿಗೆ ಹೋಗಿದ್ರು ಮಾತ್ರ ನಿಮ್ಮನ್ನ ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡಿ. ಏಯ್, ಎಲ್ಲ ಬಡಿ, ಎಲ್ಲ ಬಡಿ ನೀನು. ಆ? ಏಯ್ ಏಯ್, ಇದೇನು ಮಾಡ್ತಿದ್ದ? ಏಯ್ ಏಯ್ ಬಿಡು. ಅಯ್ಯೋ, ಇದೇನಪ್ಪ ಇದು? ಏ, ಬಿಡು ಬಿಡು, ನಾನೇ ತಮಾಷೆಗೆ ಮಾತಾಡ್ತಾನೆ ಅಂದರೆ ಇದೇ ನಿಂಗೆ ಹಿಂಗೆ ನೋಡು. ಆ, ತೆಗಿ ಮೊದಲು ನೀನು, ತೆಗಿ ನೀನು. ಓ, ಊರ್ಕಾಯಿ ಪಟೇಲಪ್ಪನ ಕತ್ಗೆ ಮುಚ್ಚಿ ಮಡಗಿದೆ ಅಂತ ಗೊತ್ತಾದ್ರೆ ಜನಗಳು ಬಿಟ್ಟಾರ? ತೆಗಿ ತೆಗೀಲಿ. ಬಿಡೋದು ಗಿಡದೆಲ್ಲ ಆಮೇಲೆ ಆಮೇಲೆ ನಾನು ಅದನ್ನು ನೋಡ್ಕೊತೀನಿ. ನಮ್ಮ ಪುಟ್ಟಿ ಸಮಯ ಸುದ್ದಿಗಿದ್ದಿಗೋ ಅವ್ರ ಮನೆ ಸುದ್ದಿಗೋ ನೀವು ಹೋದ್ರು ಮಾತ್ರ ನಿಮ್ಮ ಸುಮ್ಮನೆ ಬಿಡಕ್ಕಿಲ್ಲ. ಸರಿ, ನಿನ್ಗೆ ಯಾಕಯ್ಯ? ನೀನು ಮನೆ ಕೆಲಸ, ನೀನು ಅವ್ರು ಅವ್ರ ಹೊಲ್ತ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕು ಹೊರ್ತು ಅವ್ರ ಸುದ್ದಿಯಲ್ಲಿ ನಿನ್ಗೆ ಯಾಕೆ? ಏ ಯಾಕರೆ ಅಲ್ಲಿ ನಿನ್ಗೇನು ನಿನ್ಗೇನು? ನಾನು ಹೇಳ್ದಷ್ಟು ಕೇಳಿಯೋ ಇಲ್ಲ ಕತ್ತರ್ಸೋನೋ ಹೇಳಿಗ? ತಪ್ಪಾಯ್ತು ಬಿಡಪ್ಪ, ತಪ್ಪಾಯ್ತು ಬಿಡು. ಅವ್ರ ಸುದ್ದಿಗೆ ಹೋಯ್ಕಿಲ್ಲ, ಅವ್ರ ಮನೆ ಸುದ್ದಿಗೆ ಹೋಯ್ಕಿಲ್ಲ. ಬಿಡು ಬಿಡು. ಇದ್ಯಾವ ಹುಚ್ಚು ಬಡ ಇದ್ದಪ್ಪ ಇವನು, ಬಿಡುಡಯ್ಯ. ಹುಷಾರು, ಇನ್ನೊಂದು ಸತಿ ಪುಟ್ಟಿ ಸುದ್ದಿಗೋ ಅವ್ರ ಮನೆ ಸುದ್ದಿಗೋ ಹೋದ್ರೆ ನಿನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಹ್ಞೂ, ಯಾವಲ್ಲ ಹುಚ್ಚು ಬಡ ಇವನು. ಆಯ್ತು ಬಿಡಪ್ಪ, ಆಯ್ತು ಬಿಡು, ಅವ್ರ ಸುದ್ದಿಗೆ ಹೋಯ್ಕಿಲ್ಲ. ನೋಡಪ್ಪ, ನಾನು ಒಂದು ಮಾತಾಡ್ತೀನಿ ಕೇಳು, ಅವರು ಒಳ್ಳೆ ಜನ ಅಲ್ಲ. ಆದಷ್ಟು ಬಿರ್ನೆ ಕೆಲಸ ಬಿಟ್ಬಿಟ್ಟು ಬಂದು ಸೇರ್ಕೋ. ನೋಡು, ಇಷ್ಟಾದ್ರೂ ಹೇಳ್ತೇನೆ ನಿನಗೆ. ನಾನು ಕತ್ತಿಗೆ ನೀನು ಕತ್ತಿ ಹಿಡಿತಾ ಇದೀಯ, ಆದರೂ ನನ್ನ ಪಾಪ ನೀನು ನೋಡ್ರು ಹೊಟ್ಟೆ ಉರಿತದೆ. ಅದಕ್ಕೆ ಹೇಳ್ತಾ ಇರೋದು, ಬಂದು ಇಲ್ಲಿ ಸೇರ್ಕೊಬಿಡು ನಮ್ಮ ತೋಟಕ್ಕೆ ಕೆಲಸಕ್ಕೆ. ನೀನು ಅದೆಷ್ಟು ಕೇಳ್ತೀವಿ ಸಂಬಳ ನಾನು ಅಷ್ಟು ಕೊಡ್ತೀನಿ ಅಂತ. ಇದಕ್ಕಿಂತ ಒಳ್ಳೇದು ಇನ್ಯಾರು ಮಾಡೋರು, ಇನ್ಯಾರು ಮಾಡೋರು ಹೇಳು. ನೋಡಿ ಪಟೇಲಪ್ಪ, ನಾನು ಹೇಳ್ತೇವನಿ ನಿಮಗೆ ಪದೇ ಪದೇ, ನೀವು ಪುಟ್ಟಿ ಸುದ್ದಿ ಅವ್ರ ಮನೆ ಸುದ್ದಿಗೆ ಹೋಗಕ್ಕೆ ಕೂಡ್ದು. ಅಷ್ಟು ಬಿಟ್ರೆ ನನಗೆ ನಿಮ್ಮಿಂದ ಏನು ಬೇಡ. ನಾನೇ ಕಿಲಿರೇ, ನಾನು ಅಲ್ಲೇ ಇರೋದು, ಅಲ್ಲೇ ಕೆಲಸ ಮಾಡ್ಕೊಂಡಿರ್ತೀನಿ. ಅಯ್ಯೋ, ಅವಕ್ಕೆ ತಿನ್ನಕ್ಕಿಟ್ಟಿಲ್ಲ, ನಿನಗೇನು ಕೊಟ್ಟಾರು? ಇದಕ್ಕೆ ಹಿಂಗಡಿಯ ನೀನು? ಇದಕ್ಕಪ್ಪ? ಏ ಪಟೇಲಪ್ಪ, ನಿನಗೆ ಹೇಳ್ತಾರೆ ಅರ್ಥ ಆಯ್ತಲ್ಲ ನಿನಗೆ? ಈ ನಾನಂತರ ಆಮೇಲೆ ಕೆಟ್ಟ ಬಡಿಯದ ನಾನು. ಅಯ್ಯೋ ಆಯ್ತು, ಹೋಗಪ್ಪ ಹೋಗು. ಎಂತ ಹುಚ್ಚು ಬಡಿಯನಪ್ಪ ಇವನು. ಸರಿ, ಅವಳನ್ನ ಕೈ ಹಿಡ್ಕೊಂಡು ಹೇಳ್ದಿದ್ ವಿಷಯ ಇವನ್ಗೆ ಗೊತ್ತಾಯ್ತು? ಏನೋ ಅದೇ ಹಾಂ ಕೆಲಸ ಸೇರ್ಕೊಂಡು ಏನೋ ಸಮಾಚಾರ ನಡೆಸ್ತಾವ್ರೆ. ಇರಲಿ ಇರಲಿ, ಇದನ್ನೆಲ್ಲ ಊರು ತುಂಬ ಸಾರ್ಬಿಡ್ಬೇಕು, ಮಾನ ಮರ್ಯಾದೆ ಕಳ್ಕೋಬೇಕು. ಆ ಪುಟ್ಟಿಯಿಂದ ಇವತ್ತು ಇವನ ಕೈಲಿ ನನ್ನ ಕತ್ತ ಕತ್ತರಿಸ್ಕೊಳ್ಳೋ ಪರಿಸ್ಥಿತಿ ಬಂದಿತ್ತಲ್ಲ, ಆ ಪುಟ್ಟಿ ಭಾಳ ಹಾಳಾಗಿ ಬೀದಿಲಿ ನಿಂತ್ಕೋಬೇಕು. ಆಗ ನಾನು ನೋಡಿ ಸಂತೋಷ ಪಡಬೇಕು. ಹಾಂ, ಮಾಡ್ತೀನಿ ಮಾಡ್ತೀನಿ. ನನಗೆ ನನಗೆ ಸುಪಾರಿ ಕೊಡಂಗೆ ಆಗ್ಬಿಟ್ರೆ ಅವರು. ಏಯ್, ನಿಮ್ಮ ಮಗುನ್ ತೋಟ ಮಟ್ಟ ನೋಡ್ಕೊಂಡ್ರೆ ಎಲ್ಲಿ ಹೋಗಿದೆ ಕರಿಯ ನೀನು? ಎಲ್ಲಿ ಹೋಗಿದೆ?
ಬುದಿ, ಎರಡಕ್ಕೆ ಹೋಗಿದೆ.
ಹಾಂ, ಪಟೇಲಪ್ಪನ ಮನೆ ಬಿಟ್ಟು ಯಾಕೆ ಸಿಗ್ತದೆ ಅಂದ್ಬಿಟ್ಟು ತಿಂದ್ಬಿಡೋದು, ಹೋಗೋದು ಏರ್ಕೊಂಡು ಕೂತ್ಕೊಳ್ಳೋಕೆ.
ಅಯ್ಯೋ ಬುದಿ, ಯಾಕೋ ಇವತ್ತು ಹೊಟ್ಟೆ ಕೊರ್ತಾದಂಗೆ ಆಗ್ಬಿಟ್ಟದೆ.
ತಿನ್ಬೇಕಾರೆ ಆಯ್ತು ತಿನ್ನೋ ಬಡ್ಡಿ ಐತೆ. ಏನಿಲ್ಲ ಇದು ತೋಟದ ಕುಲುಲ ಇದು? ಇದೇನು ತೋಟದ ಕುಲುವ? ನೀರೆಲ್ಲ ಹಾಯಿಸ್ಕೊಂಡು ಹೆಂಗೆ ಮುಡಿಕಬೇಕು ತೋಟವಾ? ಕಳೆ ಕೀಳಕ್ಕಿಲ್ವಾ? ಏನ್ ತಿನ್ಬಿಟ್ಟು ತಿನ್ಬಿಟ್ಟು ಬಂದು ಇಲ್ಲಿ ಮರ್ಕಲ್ ಮನೆ ಕಾಲ ಕಳಿತಿದ್ದಿಲ್ಲ. ಸಂಬಳ ಹಂಗೆ ಬಿಟ್ಟೆ ಬಂದದ ಬಡ್ಡಿ ಐದ್ನೆ.
ಅಯ್ಯೋ ಬುದಿ, ಹ್ಮ್, ತಪ್ಪಾಯ್ತು ಬುದಿ, ಹುಷಾರಿದ್ದೀವರ ಅದಕ್ಕೆ ಕಣ್ ಬುದಿ, ಕೀಳಕ್ಕಾಗಿಲ್ಲ.
ನೀರಾಯ್ಸೋ ಬಡ್ಡಿ ಐದ್ನೆ, ಜಾಸ್ತಿ ಮಾತಾಡ.
ಸರಿ ಕಣ್ ಬುದಿ, ಹ್ಮ್, ಆಯ್ತು.
ಏಯ್ ಕರಿಯ, ಬರಲಿ.
ಬುದಿ.
ಅವ್ನು ಯಾವಂದ್ಲ ಅವನು? ಅವಯ್ಯ ರಾಮಯ್ಯನ ಮನೇಲಿ ಕೆಲಸ ಸೇರ್ಕೊಂಡು ಗಡ್ಡ ಬುಟ್ಟ ಎಲ್ಲ ಬಿಟ್ಕೊಂಡು ಕೂತವನಲ್ಲ, ಬಡಿಯದ ಯಾರಲ್ಲ ಅವನು?
ಅದ ಬುದಿ, ಅವನ ಅದು ಯಾವುದೋ ಊರ್ನ ಅಂತ ಕಣ್ ಬುದಿ, ದೂರ ದೂರನು. ಅವ್ರ ಕಡೆ ಆ, ಮಳೆ ಬೆಳೆ ಏನು ಇಲ್ವಂತೆ, ಅದಕ್ಕೆ ಇತ್ತ ಬಂದ್ಬಿಟ್ಟವನೆ.
ಅಲ್ಲ ಕಲ, ನಾನು ಹೇಳೋದು ಮಳೆ ಬೆಳೆ ಇಲ್ದೋದ್ಮೇಲೆ ಈ ಪಟೇಲಪ್ಪನ ಮನೆಗೆ ಬಂದು ಕೆಲಸ ಸೇರ್ಕೋಬೇಕು. ಆ ಗತ್ಕೆಟ್ ಬಡ್ಡೆ ಅವ್ರ ಮನೇಲಿ ಏರ್ಲ ಇದ್ದೋ ತಿನ್ನಕ್ಕೆ ಗೊತ್ತಿಲ್ಲ. ಆ ಬಡ್ಡೆಕ್ಳು ಮನೆಗೆ ಯಾಕೆ ಕೆಲಸಕ್ಕೆ ಹೋಗಿದ್ದನು?
ಅದೇನೋ ಗೊತ್ತಿಲ್ಲ ಕಣ್ ಬುದಿ, ಒಟ್ಟಿಗೆ ಅವತ್ತಿಂದ ನಾವು ಒಯ್ದ ಅಲ್ಲೇ ಕೆಲಸ ಮಾಡ್ತಾ ಇರೋದು.
ಓಹೋ ಹೋ, ಹಂಗೋ.
ಇರಲಿ ಇರಲಿ ನೋಡ, ಹೇಳ್ತೀನಿ ಕೇಳು ಕರಿಯಾ, ಎಷ್ಟಾರೇ ಅಲ್ಲಿ ಕಣ ದುಡ್ಡು, ಅವ್ನು ಹೆಂಗಾರು ಮಾಡಿ ನಮ್ಮ ತೋಟ ಕೆಲ್ಸಕ್ಕೆ ಬರಂಗೆ ಮಾಡ್ಲಾ ಆದದ್ಲ ನಿನ್ನ ಕೈಲಿ?
ಯಾಕೇನು ಬುದಿ, ಮಾತಾಡ್ತೀನಿ.
ನಿನಗೂ ಅಷ್ಟೋ ಇಷ್ಟೋ ದುಡ್ಡು ಕೊಡ್ತೀನಿ ಕಲ, ನೀನು ಬಿಟ್ಟೆ ಕೆಲಸ ಸೇರ್ಸ್ಕೊಬೇಡ ಅವನ್ನ.
ಅಯ್ಯೋ ಬುದಿ, ನಿಮ್ಮನೆ ಕೆಲಸಕ್ಕೆ ಅಂದರೆ ಜನಗಳು ಮುಗಿ ಬೀಳ್ತಾರೆ, ಅವನೇ ಬೇಕಾ? ನಾನು ಬೇರೆ ಯಾರನ್ನ ಕರ್ಕೊ ಬರ್ತೀನಿ ಬಿಡಿ.
ಏಯ್ ಹೇಳಷ್ಟು ಕೇಳೋ ಬಡ್ಡಿ ಅದನ್ನೇ ನನಗೆ ಯಾವ ಬಡ್ಡಿ ಅದೇ ನಮ್ಮ ಹೊಲ್ದಾಗ ಕೆಲಸ ಮಾಡಬೇಕು, ನಮ್ಮ ತೋಟದ ಕೆಲಸ ಮಾಡಬೇಕು. ಅದು ಎಷ್ಟಾರೆ ಖರ್ಚು ಅಲ್ಲಿಕಲ್ಲ, ಅವ್ನು ಎಷ್ಟೇ ಸಂಬಳ ಕೇಳಿದ್ರು ಸಿಕ್ಕಿಲ್ಲ, ಕರ್ಕೊಂಡು ಬಂದಿಲ್ಲಿ ಕೆಲಸ ಮಾಡಿಸ್ಲ ನೀನು.
ಸರಿ ಕಣ್ ಬುದಿ, ಆಯಿತು, ನಾನು ಮಾತಾಡ್ಬಿಡ್ತೀನಿ.
ಲವ್ ಓಲ, ಯಾವಾಗಲೇ ಮಾತಾಡೋದು ನೀನು? ಹೋಗಿ ಮಾತಾಡ್ಕೊ ಬರಲ್ಲ ಈಗ.
ಹಾಂ ಸರಿ ಬುದಿ, ಆಯಿತು.
ಆಮೇಲೆ ಇನ್ನೊಂದು ಮಾತು, ಹೊಸಿಯ ಕಮ್ಮಿ ಆಗ್ತೀನು, ತಿನ್ಬೋದು ತಿನ್ಬಿಟ್ಟು ಇಲ್ಲಿ ತೋಟ ತುಂಬ ಏತ್ ಮಡಗಿದೆಯಲ್ಲ, ಹೊಡಕ್ ನಾತ.
ಹಾಂ ಬುದಿ, ಅದು ಜಾಸ್ತಿ ಏನು ಹೋಗಿಲ್ಲ.
ಅದ್ರ ಬಡ್ಡಿ ಅದನ್ನೇ ಕೂಲ್ಗೇಟ್ ಬಡ್ಡಿ ಅದನ್ನೇ ಇನ್ನೊಂದ್ಸರಿ ತೋಟದೊಳಗೆ ಏತ್ರೆ ನೀನು ಸರಿಯಾದ ಕೆಲಸ ಆಗೋಯ್ತವೆ. ಆಮೇಲೆ ಹೋಗೋ ಹೋಗ್ಬಿಟ್ಟು ಅವ್ನು ಕೊಟ್ಟು ಮಾತಾಡ್ಕೊಂಡು ಯಾಕೂ ಬೇ ಆದಷ್ಟು ಬಿರ್ನ ಬಂದು ಹೇಳು ನನಗೆ. ಈಗಲೇ ಹೋಗು, ಈಗ ಎಲ್ಲಿದ್ದಾನ ಅವನೀಗ?
ರಾಮಣ್ಣನ ಹೊಲ್ತಾವು ಗುಸ್ಲು ಕಟ್ಕೊಂಡವನೆ.
ಹಾಂ ಹೋಗಿ ಹೇಳ್ಬಿಟ್ಟು ಬಲ. ಬಡ್ಡಿ ಐದ ಎಷ್ಟು ದಕ್ಸತ್ತಿದ್ರೆ ನಾನು ಕತ್ಕೆಗೆ ಹಾಂ ಮುಚ್ಚು ಬಡ್ಕಂಗೆ ಆಗೋಗನೆ. ಅವನ್ನ ಕರ್ಕ ಬಂದು ತೋಟದ ಕೆಲಸ ಮಾಡಿಸ್ಬೇಕು ಬಡ್ಡಿ ನನ್ನ ಕೈಲಿ. ಸರಿ, ಇದು ಯಾಕೆ ಹಿಂಗೆ ಆ ಪುಟ್ಟಿಗೂ ಇವನಿಗೂ ಏನಾರು ಕಳ್ಸ ಆಗಿದ್ದದ? ಹಾಂ ರಾಮಯ್ಯನಿಗೆ ತಿನ್ನಕ್ಕೆ ಗೊತ್ತಿಲ್ಲ, ಇವನು ಹೆಂಗೆ ಅಲ್ಲಿ ಕೆಲಸ ಮಾಡ್ಕೊಂಡಿದ್ದಾನು ಅನ್ನೋದೇ ಅನುಮಾನ ನನಗೆ. ಪತ್ತೆ ಹಚ್ತೀನಿ ಬುಟ್ಟನಾ, ಪತ್ತೆ ಹಚ್ಚೇ ಹಚ್ತೀನಿ ನಾನು, ಸುಮ್ಮನೆ ಬಿಡೋ ಮಗನೇ ಅಲ್ಲ ನಾನು. ಪತ್ತೆ ಹಚ್ಚಿ ಆಮೇಲೆ ಇರೋದು ಈಗಲ್ಲ. ಹ್ಮ್, ಸರಿ ಕಣ್ರಪ್ಪ, ಬರೋರಾ? ಓ ಬೋದಿ ಸಾಕೋಗಿತ್ತು ನಿಮ್ಮ ನೋಡಿ, ಎಲ್ಲರೂ ಭಾಳ ಮಿಸ್ ಮಾಡ್ಕೊತಿದ್ರಿ ನಮ್ಮನ್ನ. ಹಾಂ ಯಾಕೆ ವೀಡಿಯೋ ಬರ್ತಾಯಿಲ್ಲ ಬರ್ತಾಯಿಲ್ಲ ಅಂತ. ಆದಷ್ಟು ಬರ್ತವೆ ಮೇಲೆ ವೀಡಿಯೋಗಳು. ಸರಿರಪ್ಪ, ಹಾಂ ಬರೋರ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.